ನಮಸ್ಕಾರ ಸ್ನೇಹಿತರೆ, ಕ್ರಿಕ್ ಪ್ಯಾಷನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇರೋರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ಮೇ 6ರಂದು ನಡೆದಿದ್ದ srh ಹಾಗೂ ಮುಂಬೈ ಪಂದ್ಯದ ನಂತರ ಮಾತನಾಡುತ್ತಿರುವ ವೇಳೆ pat ಕಮಿನ್ಸ್ ತಮ್ಮ ಮಧ್ಯದ ಬೆರಳು ಕತ್ತರಿಸಿರುವ ಕಥೆಯನ್ನು Surya Kumar yadav ಹಾಗೂ ಹಾರ್ದಿಕ್ ಪಾಂಡ್ಯ ಅವರಿಗೆ ಹೇಳ್ತಾರೆ. ಅವರ ಈ ಕಥೆಯನ್ನು ಕೇಳಿ Surya Kumar yadav ಹಾಗೂ ಹಾರ್ದಿಕ್ ಪಾಂಡ್ಯ ಇಬ್ಬರು ಅಚ್ಚರಿಗೊಳಗಾಗ್ತಾರೆ. ಆ ಕತೆ ಏನಂದ್ರೆ, pat ಕಮಿನ್ಸ್ ಅವರಿಗೆ 4 ವರ್ಷ ವಯಸ್ಸಾಗಿದ್ದಾಗ ಸಹೋದರಿ ಜೊತೆ ಆಟ ಆಡುವ ಸಮಯದಲ್ಲಿ ಆಕೆ ಬಾಗಿಲು ಮುಚ್ಚುವಾಗ ಕಮಿನ್ಸ್ ಅವರ ಬೆರಳುಗಳು ಸಿಲುಕಿಕೊಂಡಿದ್ದವು. ಕೂಡಲೇ ವೈದ್ಯರ ಬಳಿಗೆ ಕರೆದೊಯ್ದ ನಂತರವೂ ಬಲಗೈನ ಮಧ್ಯದ ಬೆರಳಿನ ಮೇಲ್ಭಾಗವು ಮುರಿದಿತ್ತು. ಯಾವುದೇ ರೀತಿಯಲ್ಲಿ ಅದನ್ನು ಹಿಂದಿನ ಸ್ಥಿತಿಗೆ ತರಲು ಸಾಧ್ಯವಾಗದ ಕಾರಣ ಅದನ್ನು ಕತ್ತರಿಸಲಾಗಿತ್ತು. ಆದರೂ ಬೆರಳು ಸ್ವಲ್ಪ ಚಿಕ್ಕದಾಗಿದ್ದರೂ ಕಮಿನ್ಸ್ಗೆ ಬೌಲಿಂಗ್ ಮಾಡಲು ಯಾವುದೇ ಸಮಸ್ಯೆ ಕಂಡು ಬರಲಿಲ್ಲ. ಅವರ ವೇಗ ಹಾಗೂ ಬೌನ್ಸ್ ಅದ್ಭುತವಾಗಿದೆ. ಚೆಂಡನ್ನು ಹಿಡಿಯಲು ಸಹ ಯಾವುದೇ ತೊಂದರೆ ಇಲ್ಲ. ವೇಗಿಗಳಿಗೆ ಮಧ್ಯದ ಬೆರಳು ಬಹಳ ಮುಖ್ಯ. ಸ್ವಿಂಗ್ ಮಾಡಲು ಈ ಬೆರಳನ್ನೇ ಹೆಚ್ಚಾಗಿ ಬಳಸಿಕೊಳ್ತಾರೆ. ಆದರೆ ಕಮಿನ್ಸ್ ಅವರಿಗೆ ಅವರ ಕತ್ತರಿಸಿದ ಬೆರಳು ಎಂದಿಗೂ ಸಮಸ್ಯೆಯನ್ನು ನೀಡಲಿಲ್ಲ. ಅವರು ಬೌನ್ಸ್ ಮತ್ತು ಸ್ವಿಂಗ್ ಅನ್ನು ಸಲೀಸಾಗಿ ಮಾಡ್ತಾರೆ. ಕತ್ತರಿಸಿದ ಬೆರಳು ತನ್ನ ಬೌಲಿಂಗ್ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ಕಮಿನ್ಸ್ ಈ ಹಿಂದೆ 2017ರಲ್ಲಿ ನೀಡಿದ್ದ ಸಂದರ್ಶನವೊಂದರಲ್ಲಿ ಹೇಳಿದ್ದರು. ಸ್ನೇಹಿತರೆ, ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.